ಪಾದ ಮುಂದೆ ಚಾಚಿ, ಡೌನ್, ಅಪ್. ತುಂಬ ಜನ ಹೇಳ್ತಿರ್ತೀರಿ ಡೌನ್, ಸೊ ಅದು ವಯಸ್ಸಾಗ್ಬಿಟ್ಟಿದೆ ಪಾಪ ಏನು ಮಾಡೋಕ್ಕಾಗ್ತದೆ ಅಂತ. ಅದು ಶುದ್ಧ ಮೂರ್ಖತನ. ನನ್ನ ಹತ್ರ ನೂರಿಪ್ಪತ್ತೈದು, ನೂರ ಮೂವತ್ತು ಅಂದರೆ one twenty five, one thirty, one thirty five ಆಗಿರುವಂತಹವರು ನಮ್ಮ ಕಣ್ಣು ಮುಂದ್ಗಡೆನೇ ಇರೋರು. ನಾನು ಎಷ್ಟೋ ವಿಡಿಯೋಗಳು ಮಾಡಿದ್ದೀನಿ. ಇವ್ರಿಗೂ ಅಷ್ಟೇ ನೋಡಿ, ಇವಾಗ ಇವ್ರಿಗೆ ನೈಂಟಿ ಫೈವ್. ಆಸನಗಳನ್ನು ಎಷ್ಟು ಬಾಡಿ ಎಷ್ಟು ಫ್ಲೆಕ್ಸಿಬಲ್ ಆಗಿದೆ. ಸೊ ಟೂ ಇಯರ್ಸಿಂದ ಮಾಡ್ತಾರೆ. ಸೊ ಎಷ್ಟು ಫ್ಲೆಕ್ಸಿಬಲ್ ಆಗಿದೆ. ಸೊ ಇವ್ರಿಗೆ ಒಂದು ಕಾಲದಲ್ಲಿ ಶುಗರ್ ಇತ್ತು, ಬಿ ಪಿ ಇತ್ತು, ಆಮೇಲೆ ಬ್ಯಾಕ್ ಪೇಯ್ನ್ ಇತ್ತು, ಆಮೇಲೆ ವೆರಿಕೋಸ್ ವೇನ್ಸ್ ಇತ್ತು. ಸೊ ಇನ್ನೂ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಎಲ್ಲ ಇತ್ತು, ಮತ್ತು ಅಸ್ತಮ ಇತ್ತು. ಇವತ್ತು ಯಾವುದೂ ಇಲ್ಲ, ತುಂಬ ಸೂಪರಾಗಿದ್ದಾರೆ, ಚೆನ್ನಾಗಿ ವಾಕ್ ಮಾಡ್ತಾರೆ, ಸಿಸ್ಟಮೆಟಿಕ್ ಜೀವನ ಮಾಡ್ತಾರೆ. ನಾನು ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ತುಂಬ ಜನ ಹೇಳ್ತಿರ್ತೀರಿ ಅದು ವಯಸ್ಸು ಸರ್ ಏನು ಮಾಡೋಕ್ಕಾಗೋದಿಲ್ಲ, ಎಲ್ಲರದು ಒಂದೇ ಥರ ಅಲ್ಲ. ಇಲ್ಲಿ ಆ್ಯಸ್ ಎ ಡಾಕ್ಟರ್ ನಾನು ನಾನು ಇದ್ರ ಬಗ್ಗೆ ತುಂಬ ರಿಸರ್ಚ್ ಮಾಡಿದ್ದೀನಿ. ವಾತ ಪ್ರಕೃತಿ ದೇಹ ಹೇಗಿರ್ತದೆ, ಪಿತ್ತ ಪ್ರಕೃತಿ ದೇಹ ಹೇಗಿರ್ತದೆ, ಕಫ ಪ್ರಕೃತಿ ದೇಹ ಹೇಗಿರ್ತದೆ, ಈ ವಯಸ್ಸಾದವರು ಕೂಡ ಎಷ್ಟೇ ವಯಸ್ಸಾದ್ರೂ ಹೆಲ್ತಿಯಾಗಿ ಹೇಗಿರ್ಬೋದು ಅಂತ ನಾನು ನಮ್ಗೊಳಗೆ ನೀವು ಪಾಠಗಳು ಹೇಳೋಕೆ ಬರಬಾರ್ದು. ಸೊ ನಾವೇನು ಸುಮ್ಮ ಸುಮ್ಮನೆ ಹುಚ್ಚುಚ್ಚಂಗೆ ಏನು ಹೇಳೋದಿಲ್ಲ, ಅದ್ರ ಬಗ್ಗೆ ತುಂಬ ರಿಸರ್ಚ್ ಮಾಡಿ ತಿಳ್ಕೊಂಡೇ ಹೇಳೋದು. ಸೊ ನೀವು ನಮ್ಗೊಳಗೇ ಗುರುಗೆ ಪಾಠ ಹೇಳ್ದಂಗೆ ನೀವು ಅವ್ರ ವಯಸ್ಸಾಗ್ಬಿಟ್ಟಿದೆ, ವಯಸ್ಸಾದ್ಮೇಲೆ ಇನ್ನೇನು ಮಾಡೋಕ್ಕಾಗ್ತದೆ, ವಯಸ್ಸಾದಮೇಲೆ ಅಷ್ಟೇ ಅವ್ರ ಕತೆ, ಅದೆಲ್ಲ ನೀವುಗಳು ಮಾಡಿಕೊಂಡಿರುವಂತಹ ಮೂರ್ಖತನಗಳು. ಸೊ ಅದಕ್ಕೆ ನೀವು ಎಂಕರೇಜ್ ಮಾಡಿ ಹುರಿತಾ ಇರುವಂತಹ ಒಂದು ಬೆಂಕಿಗೆ ತುಪ್ಪ ತುರಿದಂಗೆ, ತುಪ್ಪ ಸುರಿದಂಗೆ ಅವ್ರಿಗೆ ಸ್ವಲ್ಪ ಮೋಟಿವ್ ಮಾಡಿ ವಾಕಿಂಗ್ ಮಾಡಿಸೋದು, ಅಥವಾ ಹೆಲ್ತಿ ಫುಡ್ಡನ್ನು ತಗೊಳ್ಳೋದು, ಅಥವಾ ಅವ್ರಿಗೆ ಸ್ವಲ್ಪ ಮೋಟಿವ್ ಮಾಡಿ ಏನಾದರೂ ಸ್ವಲ್ಪ ಎಕ್ಸಸೈಸಸ್ ಮಾಡಿಸೋದು, ಅಥವಾ ಬಿಸಿಲಲ್ಲಿ ಕುಂಡ್ರಿಸೋದು, ಒಳ್ಳೆ ಹೆಲ್ತಿ ಫುಡ್ಡನ್ನು ಕೊಡೋದು, ಅದನ್ನು ಮಾಡೋದಿಲ್ಲ. ಸೊ ಇನ್ನೇನೋ ವಯಸ್ಸಾದವರು ಎಷ್ಟು ದಿವಸ ಇರ್ತಾರೋ ಅಷ್ಟು ದಿವಸ ಅದೇನು ಬೇಕೋ ಅದು ತಿನ್ಕೊಂಬಿಟ್ಟು ಸತ್ತೋಗ್ಬಿಡ್ಲಿ, ಸತ್ ಸಾಯಿಸೋದಕ್ಕೆ ನೋಡ್ತೀರೇ ಹೊರತು ಅವ್ರನ್ನ ಉಳಿಸ್ಕೊಳ್ಳೋದಕ್ಕೆ ಅವ್ರನ್ನ ಬದುಕಿಸ್ಕೊಳ್ಳೋದಕ್ಕೆ ನೋಡೋದಿಲ್ಲ ಮೂರ್ಖ ಜನಗಳು. ಸೊ ನಾ ಪ್ರತಿ ಸಾರಿ ಬೈತಿರ್ತೀನಿ, ಸೊ ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ, ಯಾಕೆಂದರೆ ನಾ ಇರೋದನ್ನ ಸತ್ಯ ಹೇಳ್ತಿರ್ತೀನಿ. ಹ್ಞೂ right side, left, ninety degree, good, down, ಪಾದ ಮುಂದೆ ಚಾಚಿರ್ಬೇಕು, ಸ್ಟ್ರೆಚ್ your pot. Two. ನೀವು ಚೆನ್ನಾಗಿದ್ದರೆ ಸೊ ನೀವು ಎಷ್ಟು ದಿವಸ ಬದುಕ್ತೀರೋ, ನಮ್ಮ ಆಯುರ್ವೇದ ಗ್ರಂಥಗಳಿದೆ ಮುನ್ನೂರು ವರ್ಷ ನಿಮ್ಮದು ಪಲ್ಸ್ ರೇಟ್ ಸೆವೆಂಟಿ ಟು ಇದ್ದರೆ, ಸೆವೆಂಟಿ ಒನ್ ಟ್ವೆಂಟಿ ಇದ್ದರೆ ಆ ರೇಟನ್ನು ನೀವು ಮ್ಯಾನೇಜ್ ಮಾಡಿದ್ರೆ ನಿಮ್ಗೆ ಯಾವುದೇ ಕಾಯಿಲೆಗಳು ಬರದಾಗೆ ಮುನ್ನೂರು ವರ್ಷ ಬದುಕ್ಬೋದು ಅಂತ. ಇನ್ನು ಅದಕ್ಕಿಂತ ನಿಮ್ಮ ಹಾರ್ಟ್ ಬೀಟು, ನಿಮ್ಮ ಪಲ್ಸ್ ರೇಟನ್ನು ಇನ್ನೂ ಕಡಿಮೆ ಮಾಡಿಕೊಂಡ್ರೆ ಎಂಟುನೂರು ಒಂಬೈನೂರು ಸಾವಿರ ವರ್ಷ ಬದುಕ್ಬೋದು. ಇವಾಗಲೂ ಕೂಡ ಅಘೋರಿಗಳು, ನಾಗಸಾಧುಗಳು, ಸಂತರು, ಯೋಗ ಮತ್ತು ಹಳ್ಳಿಗಳಲ್ಲಿರುವಂತಹವರು ಅವರೆಲ್ಲ ಇನ್ನೂ ಕಲ್ಲು ಗುಂಡಿದ್ದಂಗೆ ಅವರೇ. ಬಟ್ ಎಲ್ಲರ ದೇಹದ ಒಂದೇ ಅಲ್ಲ, ಎಲ್ಲರಿಗೂ ಒಂದೇ ಅಪ್ಲೈ ಆಗೋದಿಲ್ಲ ಅಂತ ನೀವು ನನಗೆ ಪಾಠ ಹೇಳ್ಬಿಡಿ. ಸೊ ಪ್ರತಿಯೊಬ್ಬ ಮನುಷ್ಯನು ಸರಿಯಾಗಿ ಮೇಂಟೈನ್ ಕರೆಕ್ಟಾಗಿ ಮಾಡಿದ್ರೆ ಸೊ ಖಂಡಿತ ಆಯಿತು. ಅವರು ಏಯ್ಟೀನ್ ಇಯರ್ಸೇ ಆಗಲಿ, ಹಂಡ್ರೆಡ್ ಇಯರ್ಸೇ ಆಗಲಿ, ಯಾರು ಅರವತ್ತು ವರ್ಷಕ್ಕೆ ಸಾಯ್ತಾರೋ ಮೂವತ್ತು ವರ್ಷಕ್ಕೆ ಸಾಯ್ತಾರೋ, ಸಾಯಿ ಕೊನೆಗಳಿಗೆ ತನಕ ಯಾವುದೇ ರೋಗ ರುಜಿನಗಳಿಲ್ಲದೆ ಬೇರೆಯವ್ರಿಗೂ ತೊಂದರೆ. ಎತ್ತಿ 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 ನಿಮ್ಮ ಪಡ ನೀವು ಎತ್ತಾರಿ, ಇದು ಇದು ರೈಟ್ ಆದಮೇಲೆ ಲೆಫ್ಟು. ಬೇರೆಯವ್ರಿಗೂ ತೊಂದರೆ ಕೊಡ್ದೇ, ಬೇರೆಯವ್ರ ಮೇಲೆ ಡಿಪೆಂಡ್ ಆಗದೆ, ಹಾಸ್ಪಿಟ್ಲ್ಗಳಲ್ಲಿ ಹೋಗಿ ಸಾಯ್ದೇನೆ. ಸೊ ನೋಡಿದ್ದೀರಿ, ಅನುಭವಗಳಾಗಿದೆ. ಹಾಸ್ಪಿಟ್ಲ್ಗಳಲ್ಲಿ ಲಕ್ಷ ಲಕ್ಷ ಸುರ್ಕೊಂಡು ಸೊ ಎಲ್ಲರಿಗೂ ಅನುಭವ ಆಗಿರ್ತದೆ. ಸೊ ಹಾಗಾಗಿ ಹಾಸ್ಪಿಟ್ಲ್ಗಳಲ್ಲಿ ಹೋಗಬೇ ಹೋಗಬಾರ್ದು, ಫ್ಯಾಮಿಲಿಗೆ ತೊಂದರೆ ಕೊಡಬಾರ್ದು, ನನಗೆ ನಾನು ನರಕ ಅನುಭವಿಸ್ಬಾರ್ದು ಅಂದರೆ ಸೊ ನಾವು ಬಾಯಿ ಮುಚ್ಕೊಂಡು ನಾವು ಹೇಳ್ದಂಗೆ ಕೇಳಬೇಕು. ನಾವು ಯಾಕೆ ನಿಮ್ಗೆ ನಿಮ್ಮ ಒಳ್ಳೇದಕ್ಕೆ ಕೇಳ್ತೀವಿ ಹೊರತು ನಮ್ಮ ಒಳ್ಳೇದಕ್ಕಲ್ಲ. ನಾವು ಹೇಳ್ದಂಗೆ ಯಾರು ಕೇಳೋದಿಲ್ವೋ ಅಂಥವ್ರಿಗೆ ನಾವು ಕೇರ್ ಮಾಡೋದಿಲ್ಲ. ಸೊ ಅನ್ನ ತಿನ್ನಿ ಅಂದರೆ ಇಲ್ಲ, ನಾನು ಮಣ್ಣೇ ತಿಂತೀನಿ ಅಂದರೆ ಅಂಥವ್ರಿಗೆ ನಾನು ಏನು ಮಾಡೋದಕ್ಕಾಗೋದಿಲ್ಲ. ಸೊ ನೋಡಿ, ಇವ್ರು ಒಬ್ಬರೇ ಅಲ್ಲ, ಈ ಥರದವ್ರು ನನ್ನ ಹತ್ರ ಬೇಕಾದಷ್ಟು ಜನ ಇದ್ದಾರೆ. ಯಾರಾದ್ರೂ ಬೇಕಾದರೆ ಬನ್ನಿ ನನ್ನ ಜೊತೆಯಲ್ಲಿ. ನನ್ನ ನಾನು ಇಂಥವ್ರನ್ನ, ಏಜ್ ಆದವ್ರನ್ನ, ತುಂಬ ಎಂಬತ್ತು ಕ್ರಾಸ್ ಆಗಿರೋರನ್ನ ಎಷ್ಟು ಜನ ಹ್ಯಾಂಡಲ್ ಮಾಡ್ತಿದ್ದೀನಿ, ಎಷ್ಟು ಜನ ಆರೋಗ್ಯವಾಗಿದ್ದಾರೆ ಅಂತೇಳಿ ನಾನು ಬರೀ ಸುಮ್ಮನೆ ಬಿಲ್ಡಪ್ ಕೊಡೋದಕ್ಕೆ ಹೇಳ್ತಾ ಇಲ್ಲ, ಸತ್ಯ ಹೇಳ್ತಾ ಇದ್ದೀನಿ. ಬನ್ನಿ ನನ್ನ ಜೊತೆಯಲ್ಲಿ ತೋರಿಸ್ತೀನಿ, ಅಥವಾ ನನ್ನ ಸ್ಟೂಡೆಂಟ್ಸೇ ತೋರಿಸ್ತೀನಿ. ಸೊ ಮೊದಲು ತುಂಬ ಕಾಯಿಲೆಗಳಿಂದ ಓಡಾಡೋಕ್ಕಾಗದೇ ಇರೋರು, ಕೆಳಗಡೆ ಕುಂತ್ಕೊಳ್ಳೋಕ್ಕಾಗದೇ ಇರೋರು, ಲೆಫ್ಟ್ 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 ಮಾಡಿ. ಸೊ ನಾನು ಇವ್ರಿಗೂ ಅಷ್ಟೇ ಬೋಯ್ತೀನಿ, ಒಂದು ಸ್ವಲ್ಪ ಅವಾಗ ಅವಾಗ ಬಂದು ರೇಗಿಸ್ತಿರ್ತೀನಿ, ಯಾಕೆ ಊಟ ಮಾಡ್ತೀರಿ, ಕಡಿಮೆ ತಿನ್ನೋಕ್ಕಾಗಲ್ವ ಅಂತ ಬೋಯ್ತೀನಿ. ಸೊ ಅದನ್ನು ಯಾಕೆ ತಿಂದ್ರಿ ಅಂತ ಬೋಯ್ತೀನಿ. ಪಾಪ ಕೆಲವರೆಲ್ಲ ತುಂಬ ಅವ್ರಿಗೆ ನನ್ನನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಡವ್ರು, ಸರ್ ನನಗೆ ಯಾಕೆ ಹೇಳ್ತಾರೆ, ನಮ್ಮ ಆರೋಗ್ಯಕ್ಕೆ ನಾವು ಚೆನ್ನಾಗಿರಲಿ ಅಂತಲ್ವ ಹೇಳ್ತಾರೆ ಅಂತ ಅವ್ರು ಅರ್ಥ ಮಾಡ್ಕೊಂಡಿರ್ತಾರೆ. ಸೊ ಅರ್ಥ ಮಾಡ್ಕೊಂಡಿರ್ತಕ್ಕೆ ನಾನು ಕೆಲವು ಸರಿ ರೇಗ್ಲಿ ಬೋಯ್ಲಿ, ಸೊ ಪಾಪ ಸುಮ್ಮನೆ ಹಾಕ್ತಾರೆ. ನಾನೇ ಕೆಲವು ಸರಿ ಪಾಪ ಹಾಂ ಸರಿ ಇವತ್ತು ತಿನ್ನಿ ಪರವಾಗಿಲ್ಲ, ವಾರಕ್ಕೊಂದ್ಸಲ ತಿಂಗ್ಳಿಗೊಂದ್ಸಲ ಏನೋ ತಿನ್ಕೊಳ್ಳಿ ನಾನು ಹೇಳ್ತೀನಿ, ಮನೇಲಿ ಏನೋ ಮಾಡಿಸ್ಕೊಳ್ಳಿ ಅಂತೇಳಿ. ಅದನ್ನೇ ರೆಗ್ಯುಲರಾಗಿ ಏನು ತಿನ್ನಬಾರ್ದು ಅದನ್ನು ತಿಂದು ಆರೋಗ್ಯ ಹಾಳು ಮಾಡಿಕೊಂಡು ನಾನು ಕೊಟ್ಟ ಮೆಡಿಸಿನ್ ಸರಿಯಾಗಿ ತಗೊಳ್ದೇನೆ, ನಾನು ಹೇಳಿದ್ದ ಯೋಗಗಳನ್ನು ಮಾಡಿದೆ, ಪ್ರಾಣಾಯಾಮ ಮಾಡಿದೆ, ಧ್ಯಾನ ಮಾಡಿದೆ, ಲೈಫ್ ಸ್ಟೈಲು ಫುಡ್ ಸ್ಟೈಲೆಲ್ಲ ಹಾಳು ಮಾಡಿಕೊಂಡ್ರೆ ಅಂಥವ್ರು ತಾಯಿ ಆಗಲಿ, ಹೆಂಡ್ತಿ ಆಗಲಿ, ಮಗ ಆಗಿ ಮಗ ಆಗಲಿ, ನಾನಾಗಲಿ, ಬೇರೆಯವರಾಗಲಿ, ನಾನು ಏನು ಮಾಡೋದಕ್ಕೆ ಬರೋದಿಲ್ಲ. ನಾನು ಹೇಳೋದು ಪ್ರತಿಯೊಬ್ಬರಿಗೂ ನಿಮ್ಮ ಒಳ್ಳೆಯದಕ್ಕೆ, ನೀವು ಆರೋಗ್ಯವಾಗಿರಲಿ, ಸಂತೋಷವಾಗಿರಲಿ, ನೀವು ಸಂತೋಷವಾಗಿದ್ದು ಬೇರೆಯವ್ರಿಗೂ ಸಂತೋಷವಾಗಿರಲಿ, ನೀವು ತೊಂದರೆ ತಗೊಂಡು ಬೇರೆಯವ್ರಿಗೂ ತೊಂದರೆ ಕೊಡೋದು ಬೇಡ. ಸೊ ಅನ್ ಅನ್ನೆಸೆಸರ್ಲಿ ದುಡ್ಡು ಖರ್ಚು ಮಾಡೋದು ಬೇಡ, ಖುಷಿಯಾಗಿ ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡ್ಕೊಂಡು ಇರಲಿ ಅನ್ನೋ ಒಂದು ಒಳ್ಳೆ ಇಂಟೆನ್ಷನಿಂದ ನಾನು ಬೋಯ್ಬೋದು. ಅಥವಾ ಕೆಲವು ಸಾರಿ ಕೋಪ ಬಂದಾಗ ನೀವು ಸರಿಯಾಗಿ ನಾನು ಹೇಳಿದ್ದನ್ನು ಫಾಲೋ ಮಾಡದೇ ಇರುವಾಗ ಒಂದೇಟು ತಲೆ ಮೇಲೆ ಹೊಡಿಬೋದು, ಅಥವಾ ಬೆನ್ನ ಮೇಲೆ ಹೊಡಿಬೋದು, ಅಥವಾ ಕಾಲ ಮೇಲೆ ಹೊಡಿಬೋದು. ತಲೆ ಮೇಲೆ ಯಾರಿಗೂ ಹೊಡಿಕೆ ಹೋಗೋದಿಲ್ಲ, ಸುಮ್ಮನೆ ಹೇಳಿದ್ದು. ಸೊ ಹಾಗಾಗಿ ಅಥವಾ ರೇಗ್ಬೋದು, ಅಥವಾ ಸ್ಟ್ರಿಕ್ಟಾಗಿ ಮಾತಾಡ್ಬೋದು. ನಾನು ಏನೇ ಮಾಡಿದ್ರು ನನ್ನ ಸ್ವಾರ್ಥಕ್ಕಾಗಿ ಅಲ್ಲ, ನಿಮ್ಮ ಒಳ್ಳೆಯದಕ್ಕಾಗಿ ಅಂತ ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೊಳ್ಳೋಕ್ಕಾಗದೇ ಇರುವಂತಹ ಅವ್ರಿಗೆ ನಾವು ಏನು ಮಾಡೋಕ್ಕಾಗಲ್ಲ, ನಿಮ್ಮ ಹಣೆ ಬರಗಳು ಅಷ್ಟೇ.
ಸೊ ನಿಮಗೆ ಯಾವುದೇ ತರಹದ ಪ್ರಾಬ್ಲಮ್ಸ್ ಇರಲಿ, ಅದೆಷ್ಟೇ ವರ್ಷಗಳಿಂದ ಇರಲಿ, ಅದು ಎಂಥದೇ ಇರಲಿ, ಅದು ಯಾವುದೇ ಕಾಯಿಲೆ, ಬಿ ಪಿ ಆಗಲಿ, ಶುಗರ್ ಆಗಲಿ, ಥೈರಾಯ್ಡ್ ಆಗಲಿ, ಕೊಲೆಸ್ಟ್ರಾಲ್ ಆಗಲಿ, ಪಾರ್ಕಿನ್ಸನ್ಸ್ ಆಗಲಿ, ವೆರಿಕೋಸ್ ವೇನ್ಸ್ ಆಗಲಿ, ಲಂಬರ್ ಸ್ಪಾಂಡಿಲೈಟಿಸ್ ಆಗಲಿ, ಸರ್ವೈಕಲ್ ಸ್ಪಾಂಡಿಲೈಟಿಸ್ ಆಗಲಿ, ಕಿಡ್ನಿ ಸ್ಟೋನ್ ಆಗಲಿ, ಅಥವಾ ಫ್ಯಾಟಿ ಲಿವರ್ ಆಗಲಿ, ಇ ಎಸ್ ಆರ್ ಆಗಲಿ, ಸೊ ಕಜ್ಜಿ, ಎಕ್ಸಿಮಾ, ಅಲರ್ಜಿ, ಸೋರಿಯಾಸಿಸ್ಸು, ಸೊ ಮಂಡಿ ಮೂಳೆ ಸವ್ದಿರೋದು, ಡಿಸ್ಕ್ ಬಲ್ಜಿಂಗು, disc slip, sciatica, lumbar spondylitis, cervical spondylitis, cancer, ಯಾವುದೇ ರೋಗ ಇದ್ರೂ ನಾನು ಏನು ಹೇಳ್ತೀನಿ ಅದನ್ನು ಫಾಲೋ ಮಾಡೋರಿದ್ದರೆ ಖಂಡಿತ ನಮಗೆ ಕನ್ಸಲ್ಟ್ ಮಾಡ್ಬೋದು. ಇಲ್ಲ, ನನಗೆ ಡಯಟ್ ಇರೋದಕ್ಕಾಗೋದಿಲ್ಲ, ನಾನು ಕೊಟ್ಟಂಗೆ ಮೆಡಿಸಿನ್ಸ್ ತೊಗೊಳೋದಕ್ಕಾಗೋದಿಲ್ಲ, ನನಗೆ ಬಾಯಿ ರುಚಿ ಬೇಕು, ನಾಲಿಗೆ ರುಚಿ ಬೇಕು, ಸೊ ನಾನು ತಿಂದೇ ಸಾಯಬೇಕು, ನಾನು ಬದುಕಿರೋದು ಸ್- ನಾನು ಮನುಷ್ಯನಾಗಿ ಹುಟ್ಟಿರೋದೇ ತಿಂದು ಸಾಯೋದಕ್ಕೆ, ಸೊ ಅಂತ ಆ ಥರ ಮೈಂಡ್ಸೆಟ್ ಇರೋರು ಬರಬೇಡಿ. ಸೊ ಆ ಥರ ನಾನು ಹೇಳಿದ ಥರ ಮೈಂಡ್ಸೆಟ್ ಇರೋರಾದರೆ ನಮ್ಮನ್ನು ಕನ್ಸರ್ನ್ ಮಾಡಿ, ಕನ್ಸಲ್ಟ್ ಮಾಡಿ, ಸಾರಿ, not concern. ನಮ್ಮ contact number double nine four five one two three one two six. Traditional Ayurveda, Ashtanga Yoga, acupuncture, acupressure, Panchakarma, physiotherapist Doctor K V Mahadev.